ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಮಾನ್ವಿ ಪಟ್ಟಣದ ಜೆಡಿಎಸ್ ಪಕ್ಷದ ಕಾರ್ಯಾಲಯದಲ್ಲಿ ಇಂದು ಮಾನ್ವಿ ತಾಲೂಕು ಜನತಾ ದಳ ಪಕ್ಷದ ವಿವಿಧ ಘಟಕಗಳ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಜರುಗಿದೆ. ಮಾಜಿ ಶಾಸಕರು ಆದ ಶ್ರೀ ರಾಜ ವೆಂಕಟಪ್ಪ ನಾಯ್ಕರವರ ಶಿಫಾರಸ್ಸಿನ ಮೇರೆಗೆ ಕೂಡಲೇ ಜಾರಿಗೊಂಡಿದ್ದು, ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಮಾನ್ವಿ ತಾಲೂಕಲ್ಲಿ ಜೆಡಿಎಸ್ ಪಕ್ಷವನ್ನ ಸಂಘಟಿಸುವ ನಿಟ್ಟಿನಲ್ಲಿ ನೂತನ ಅಧ್ಯಕ್ಷರು ಕಾರ್ಯನಿರ್ವಹಿಸಲಿದ್ದಾರೆ ಎಂದು ತಾಲೂಕು ಅಧ್ಯಕ್ಷ ಈರಣ್ಣ ಮಾರ್ಲಟ್ಟಿ ಪೋತ್ನಾಳ್ ಆದೇಶ ಹೊರಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯ್ಕ ಮಾತನಾಡಿ, ಪಕ್ಷ ಸಂಘಟನೆಯ ಬಲವರ್ಧನೆ ಹಾಗೂ ತಾಲೂಕು ಮತ್ತು ನಗರ ಮಟ್ಟದಲ್ಲಿ ಚಟುವಟಿಕೆಗಳನ್ನು ವೇಗಗೊಳಿಸುವ ಉದ್ದೇಶದಿಂದಾಗಿ ಪ್ರಮುಖ ಘಟಕಗಳಿಗೆ ಹೊಸ ಅಧ್ಯಕ್ಷರನ್ನ ನೇಮಿಸಲಾಗಿದೆ ಎಂದಿದ್ದಾರೆ. ತಾಲೂಕು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರನ್ನಾಗಿ ಎಂಡಿ ಭಾಷಾ ಸಾಬ್, ತಾಲೂಕು ರೈತ ಘಟಕದ ಅಧ್ಯಕ್ಷರನ್ನಾಗಿ ಶರಣಪ್ಪ ಗೌಡ, ಮದ್ಲಾಪುರ್ ನಗರ ಘಟಕ ಅಧ್ಯಕ್ಷರನ್ನಾಗಿ ಎಚ್ ಮೌನೇಶ್ ಗೌಡ ಹಾಗೂ ನಗರ ಯುವ ಘಟಕದ ಅಧ್ಯಕ್ಷರನ್ನಾಗಿ ಎಂಡಿ ಉಸ್ಮಾನ್ ನೇಮಕಗೊಂಡಿದ್ದಾರೆ. ಈ ಹಿನ್ನೆಲೆ ಪಕ್ಷದ ನೂತನ ಅಧ್ಯಕ್ಷರಿಗೆ ತಾಲೂಕು ಜೆಡಿಎಸ್ ಹಿತೈಷಿಗಳು, ಕಾರ್ಯಕರ್ತರು, ನಾಯಕರು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿದ್ದಾರೆ.
ಚಮಕೇರಿ ಪಂಚಾಯತಿಯಿಂದ ಅವರು ಸಾಕಷ್ಟು ಬೇಡಿಕೆಗಳಿದ್ವು. ಬಟ್ ಈ ಪಂಚಾಯತಿ ಕಿಲಿ ಹಾಕಿ ಇದನ್ನ ಮಾಡೋದಕ್ಕಿಂತ ಅವರು ನಮಗೆ ಮೊದ್ಲಿಗೆ ಹೇಳಿದ್ರೆ ನಾವು ರೆಡಿ ಇದ್ದೆ. ನಾನು ಇಲ್ಲಿಗೆ ಬರಕ್ ನಮಗೇನು ಇಲ್ಲಿ ನನ್ನ ತಾಲೂಕಿನಾಗ ಇರ್ತೈತಿ, ಆದ್ರೆ ಪಂಚಾಯತಿ ಕಿಲಿ ಹಾಕಬಾರ್ದಾಗಿತ್ತು. ಆದ್ರೆ ಹ- ಹಾಕಿ ಇದನ್ನ ಏನು ಆ, ಈಗ ತೆಗ್ದಾರ. ಅವ್ರ ಬೇಡಿಕೆಗಳಿದ್ವು. ಅವ್ರ ಬೇಡಿಕೆಗಳು ಇಷ್ಟೊತ್ತನ ಕುಂದರ್ಸ್ಕೊಂಡು ಮಾತಾಡೀನಿ ಅವ್ರು ಕೂಡ. ಅವ್ರು ಏನೇನಿದ್ದು ಅಂತೇಳಿ ತಿಳ್ಕೊಂಡತಿ. ಅವರು ಮುಖ್ಯವಾಗಿ ಗ್ರಾಮ ಸಭಾ ಆಗಿಲ್ಲ ಅಂತೇಳಿ ಹೇಳಿದ್ರು. ಗ್ರಾಮ ಸಭಾ ಆಗಿಲ್ಲದನ್ನ ನಾನು ನಾಲ್ಕನೇ ತಾರೀಕು ಇಲ್ಲೇ ಅವ್ರ ಮುಂದನ ಈಗ.
Somashekara Nayak, Ssarkar News.